ಇದು ಬರ್ಬರ ಎಲ್ಲಗತ್ತಲ್ಲ.
ಪ್ಯಾಂಟ್ ದೊಡ್ಡ ಬರೋಬರಿ.
ಹ್ಞೂ. ಹ್ಞೂ.
ನಮಸ್ಕಾರ, ಟೈಮ್ ಅಂತೂ 7 ಆಗೈತ್ರಿ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡಿದೆ. ನಮ್ಗಳು ಅಂತೂ ಇವತ್ತು ಸಲೆಗ ಏನೋ ಫಂಕ್ಷನ್ ಐತಂತ್ರಿ. ಹಾಗಾಗಿ ಮುಂಜಾನೆ ದೌಡನೆ ರೆಡಿ ಆಗಿದ್ನು. ಎಷ್ಟಂದ್ರೆ 8ಕ್ಕೆ ಹೋಗೋದೈತ್ರಿ ಇವತ್ತು ಅವರು. ಹಾಗಾಗಿ ಹೊಸ ಬಟ್ಟೆ ಉಟ್ಕೊಂಡು ಇಬ್ಬರು ದೌಡನೆ ರೆಡಿ ಆಗಿದ್ರು. ಒಂದು ಫೋಟೋ ಕೂಡ ತೆಕ್ಕೊಂಡ್ರು. ಆಮೇಲೆ ನಾನು ಬೇಳೆ ಪಲ್ಯ ಮಾಡಿಟ್ಟಿದ್ರಿ, ಚಪಾತಿ ಕೊಡ ಅಂತ ಹೇಳ್ಕೇಸಿಂದ ಬೇಳೆ ಪಲ್ಯ ಮಾಡಿಟ್ಟೀನಿ. ಇದಿಷ್ಟ ಹಿಟ್ಟು ನಾದಿಟ್ಟಿನಿ. ನಮ್ಮ ಜಟ್ಟು ಇಷ್ಟ ಹಾಲು ತೊಗೊಂಡು ಬಂದು ಇಟ್ಟಿದ್ದನ್ ರೀ. ಆ ಜಟ್ಟುನು ದೊಡ್ಡನೇ ರೆಡಿ ಆಗಿದ್ನು. ಸಲಿ ಅಂತೂ ದೊಡ್ಡದಲ್ರಿ ಅವತ್ತು. ಹಾಗಾಗಿ ನಾನು ಅವರು ಒಂದು ಸ್ವಲ್ಪ ಊಟ ಮಾಡಿ ಹೋಗ್ತಾರೆ ಅಂತ ಹೇಳ್ಕೇಸಿಂದ ಅದ್ರಾಗ ಬೇರೆ ಟಿಫನ್ ಕಟ್ಕೊಂಡು ಹೋಗ್ಬೇಕಲ್ರಿ. ಹಾಗಾಗಿ ದೊಡ್ಡನೇ ಅಡುಗೆ ಮಾಡಕತ್ತಿದ್ದ.
ಅದ್ರಿ ಇವತ್ತ ನಮ್ಮ ಚೆನ್ನಮ್ಮ ಸುಸ್ಲಾ ಮಾಡಕತ್ತಾಳ್ರಿ.
ಮಾಡು.
ಹ್ಞೂ, ಮಾಡಿ ಮಾಡಿ ಕೊಡು ಜಟ್ಟುಗ.
ಮಾಡ್.
ಇಲ್ಲಪ್ಪ,
ಮಾಡ್ ಮಾಡ್ ಮಾಡ್.
ಬರ್ಗಿ ಬರ್ಗಿ ಇಲ್ಲೇಡದವ.
ದುಡ್ಡು ಸುಮ್ಮನೆ.
ಚೆನ್ನಮ್ಮಂತೂ ಇವತ್ತು ಒಂದಿಷ್ಟು ನಾಷ್ಟ ಮಾಡತ್ತೇಳ್ರಿ. ಏನಂದ್ರೆ ಉಪ್ಪಿಟ್ಟೇ ಮಾಡ್ಬೇಕು ಅಂದ್ಕೊಂಡಿದ್ದೆ, ಯಾಕೆಂದ್ರೆ ಉಪ್ಪಿಟ್ಟು ಅವಲ್ಲ ಅಂದರು. ಅದಕ್ಕೆ ಒಂದಿಷ್ಟು ಸುಸ್ಲಾ ಮಾಡ್ಬೇಕಂತ ಹೇಳ್ಕೇಸಿಂದ ಸುಸ್ಲಾ ಮಾಡತ್ತಿದ್ರಿ. ದೊಡ್ಡ ಬೊಗಣೆಗೆ ಪಾಣೆ ಹೊಡಿಬೋದು, ಅದ್ರ ಈ ಸಣ್ಣ ಕಡೆದಾಗ ಒಂದು ಸ್ವಲ್ಪ ಪಾಣೆ ಹೊಡೆದು ಅದ್ರಾಗ ಸುಸ್ಲಾ ಎಲ್ಲ ಹಳ್ಳೆಲ್ಲ ತೇಯ್ಸಿ ಇಟ್ಟಿದ್ದಳ್ರಿ. ಹಂಗಾಗಿ ಇದು ಸಣ್ಣದು ಕಡೆದಾಗ ಪಾಣೆ ಹೊಡೆದು ಅದ್ರಾಗ ಮಿಕ್ಸ್ ಮಾಡ್ತೀನಿ ಅಂದಿದ್ರು. ಅದಕ್ಕೆ ಅದೇ ಇದಿಷ್ಟು ಸುಸ್ಲಾ ಮಾಡಕತ್ತಾಳ್ರಿ ಇವತ್ತು. ಈ ಸುಸ್ಲಾ ಮಾಡೋದಲ್ಲಿ ಮತ್ತು ಅದು ಹೆಂಗೆ ತರಲ್ಲಿ ಏನು ಜಾಸ್ತಿ ಬರಂಗಿಲ್ಲ ರೀ ಆಕಿಗೆ. ಆದ್ರೆ ಯಾವುದೇ ಅಡುಗೆ ಮಾಡಿದ್ರೂ ಹೇಳ್ಕೊಟ್ರಂತೂ ಚೆಂದಾಗಿ ಮಾಡ್ತಾಳ್ರಿ.
ಮತ್ತೆ ನಾ ಹಾಕೋತ ಬಿಡು, ಮುಂಜಾನೆ ಸಾಕು ಬಿಡು. ಮುಚ್ಚಲ್ ಡಕ್ಕಣ ಹೋತಿ. ನಮ್ಮ ಚೆನ್ನಮ್ಮ ಸುಸ್ಲಾ ಮಾಡತ್ತಾಳ್ರಿ ಇವತ್ತ.
ಮುಚ್ಚಾಕಿ.
ಅದಕ್ಕೆ ಮುಚ್ಚ ಮೊದಲು.
ಏನು ಕಟ್ಕೊಂಡು ಯಾರು ಕಟ್ರ?
ಹಾಂ, ಕಟ್ಕೊಂಡು.
ಎಲ್ಲಿದ್ದ ದಾರ?
ಕಡೆ ಇಡೆ ಮೇಲೆ ಇಡು, ಕಡೆ ಕಡೆ ಮೊದಲು ಹಾಕ್ತಿ ಮೊದಲು ಎಣ್ಣೆ ಹಾಕ.
ದಾರ ಎಲ್ಲಿದೆ? ದಾರ ಎಲ್ಲಿದೆ?
ಯಾಕ ಒಲ್ವೇರಿ ಹಾಕಕ್ ಬರ್ಲಿ ಏನು?
ಹಾಂ.
ಯಾಕ?
ಯಾರು?
ಚಟ್ ಚಟ್ ಹತ್ತದ. ಸಾಕು, ಅದು 2 ಚಮಚ ಹಾಕು, ಸಾಕು ಸಾಕು.
2 ಚಮಚ.
ಮುಚ್ಚ ಡಕ್ಕ ನೋಡಿ, ಮುಚ್ಚದಕ್ಕೆ ತೆಗಿಯಕ್ಕ ಇಡು ಇಡು, ಎಣ್ಣೆ ಇಡು ಅಲ್ಲಿ ಮೇಲೆ. ಒತ್ತಿಡಿ ಕಡಾಯಿ.
ಸಾಸ್ಬಿ ಜೀರಿಗೆ ಹಾಕು. ಅಲ್ಲೇ ಇಟ್ಟಿರಲ್ಲ ತಳಗ. ಹ್ಞೂ. ತೊಡೆ ಹಾಕು, ಎಸ್ ಹಾಕ್ತಿ? ಹ್ಞೂ, ಸಾಕು ಬಿಡು, ಕರ್ರಗಾಗ್ತದಲ್ಲ ಅಂತ. ಮೊದಲು ಉಳ್ಳಾಗಡ್ಡಿ ಹಾಕು. ಕಿಲೋ ಹೊಡ್ಕಿಲ್ಲ, ಸಣ್ಣ ಚಮಚ ತೊಗೊಂಡಿಲ್ಲನು? ಉಳ್ಳಾಗಡ್ಡಿ ಹಾಕು ಅನ್ಕತ್ತಾಕ. ಉಳ್ಳಾಗಡ್ಡಿ ಹಾಕಿ. ಹಾಕಿ ಇದು ಹಾಕು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗದ ಕಾಳು ಹಾಕು.
ಮರಿ ಆಗ್ಯಾವ ಹಿಂಗೆ ಒಣಗ್ಯದ ಮತ್ತೆ.
ಹಾಂ, ನೀವು ಒಂದು ಸ್ವಲ್ಪ ಹಾಕಿ ಮಾಡಿ. ಹಾಕು, ಟಮಾಟೆ ಹಾಕು.
ಚಿಕ್ಕಡಿಕಿನಾಗ ಇಟ್ಕೋತೀನಿ. ಕೊಬ್ಬರಿ ಎಣ್ಣೆ ಹಾಕೊಂಡು, ಕೊಬ್ಬರಿ ಎಣ್ಣೆ ಹಾಕೋಬೇಕು.
ಶೇಂಗದ ಕಾಳು ಹಸಿ ಒಂದು ಸ್ವಲ್ಪ ಚಂದಾಗಿ ಸುಡ್ಲಿ. ಉಪ್ಪು ಅರಿಶಿನ ಅದಕ್ಕೆ ಹಾಕು. ಮಸಾಲೆದಾಗ ಇದು ಹೆಚ್ಚದಾಗ ಹಾಕು ಉಪ್ಪು ಅರಿಶಿಣ. ಉಪ್ಪು ಅರಿಶಿನ ಹಾಕೋದಕ್ಕೆ. ಇದಕ್ಕೆ ಹಾಕಿರ್ಲಿಲ್ಲ, ಇದಕ್ಕೆ ಸುಸ್ಲಾಕ ಉಪ್ಪು ಎಟ್ಟಾಕ್ತೆ? ಹ್ಞೂ, ನಾನು ಸ್ವಲ್ಪ ಹಾಕಿ ತಗೋ. ಹ್ಞೂ, ತಗೋ, ಸಾಕು ಬಿಡು. ಬಿಡು ಸಾಕು. ಅರಿಶಿನ ಹಾಕು ಒಂದು ಸ್ವಲ್ಪ. ಸ್ವಲ್ಪ ಹಾಕು, ಊರ್ದೆ ಕಲರ್ ಮಾಡಬೇಡ. ಸಾಕು ಸಾಕು. ಇನ್ನೂ ಬಕ್ಕಳ ಆಗ್ತದ್ರ ಒಂದು ಸ್ವಲ್ಪ ತೆಗಿ. ಹಾಕಿ ಹಾಕಿ ನೋಡ್ರೆ ಒಂದು ಸ್ವಲ್ಪ ಅರ್ಧ ಹಾಕು. ಸಾಕು. ಹ್ಞೂ, ಎಲ್ಲ ಹಾಕು. ಸಾಕು ತೆಗಿ.
ಮಿಕ್ಸ್ ಮಾಡತ್ತೀನಿ. ತಿರ್ಗಾಡೋದು.
ಈ ಗುಡಿಯಾಗದು ಹಾಡೋದು ಹತ್ತಿರ್ತಾವಲ್ಲ ರೀ, ಹಾಗಾಗಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ವಾಯ್ಸ್ ಕೊಟ್ಟಿರಲಿಲ್ಲ. ಆದ್ರೂ ಒಂದು ಸ್ವಲ್ಪ ವಾಯ್ಸ್ ಇರ್ಲಾರ್ದ ವಿಡಿಯೋ ಇತ್ತು. ಅದಕ್ಕೆ ಅದಿಷ್ಟು ಪಾಣಿ ಅಂತ ಹೊಡೆದೊಡ್ರಿ. ಹೊಡೆದ್ಮೇಲೆ ಇದ್ರಾಗ ಮತ್ತು ಸುಸ್ಲಾದಾಗ ಮಿಕ್ಸ್ ಮಾಡ್ಕೊಸಿಂದ ಮತ್ತೊಂದು ಸ್ವಲ್ಪ ಗರಂ ಮಾಡಬೇಕು. ಈ ವಾಯ್ಸ್ ಒಂದು ಸ್ವಲ್ಪ ಕ್ಲಿಯರ್ ಬರಲಾಗಿತ್ತು ರೀ, ಬೇರೆ ಅನ್ಸಾಕತ್ತಿತ್ತು. ಯಾಕಂದ್ರೆ ಒಂದು ಸ್ವಲ್ಪ ಇದು ಆಗಿತ್ತು, ಸರ್ದಿ ಬಂದಿತ್ತು. ಹಾಗಾಗಿ ವಾಯ್ಸ್ ನನ್ನ ವಾಯ್ಸ್ ಥರ ಅನ್ಸಲಾಗಿತ್ತು. ಇವಾಗ ಅದೆಷ್ಟು ಚೆಂದಾಗಿ ಪಾಣಿ ಹೊಡ್ಕೇಸಿಂದ ಅದ್ರಾಗ ಇನ್ನೇನು ಮಿಕ್ಸ್ ಮಾಡಿ ಮತ್ತೊಂದು ಸ್ವಲ್ಪ ಆ ಒಲೆ ಮೇಲೆ ಗರಂ ಮಾಡಿಬಿಟ್ರೆ ಆಯ್ತು ರೀ ನಾಷ್ಟ ಅಂತೂ. ಅದಕ್ಕೆ ನಾವು ಈ ಪುಟಾಣಿ ಎಲೆ ಏನೆಲ್ಲ ಹಾಕಿಲ್ಲ ರೀ, ಶೇಂಗದ ಕಾಳು ಇರ್ತಾವಲ್ಲ ರೀ, ಅದೇ ಶೇಂಗದ ಕಾಳು ಹಾಕಿಬಿಟ್ಟು ಕೇಸಿಂದ ಪಾಣಿ ಹೊಡತ್ತೀವಿ. ಈ ಪುಟಾಣಿ ಇದ್ದಿಲ್ಲ ಅಂದ್ರೆ ಶೇಂಗದ ಕಾಳು ಸ್ವಲ್ಪ ಎಣ್ಣೆಗೆ ಖಡಕ್ಕಾಗಿ ಆಗೋ ತನಕ ಎಣ್ಣೆಗೆ ಬಿಟ್ರಂತೂ ಅದನ್ನು ಚಂದ ಆಗ್ತದೆ ರೀ. ಅದ್ರ ಒಂದು ಸ್ವಲ್ಪ ಕುಟ್ಟಿ ಹಚ್ಚಿದ್ರೆ ನಡಿಬೋದು, ಇಲ್ಲಾಂದ್ರೆ ಶೇಂಗದ ಕಾಳು ಕುಟ್ಟಿ ಪುಡಿ ಏನು ಹಚ್ಚಿದಿಲ್ಲ ರೀ ಆಕಿ, ಅಪ್ಟ ಶೇಂಗದ ಕಾಳನ್ನೇ ಹಾಕಿ ಒಂದು ಸ್ವಲ್ಪ ಖಡಕ್ಕಾಗಿ ಎಣ್ಣೆಗೆ ಬೇಯಿಸ್ಕೇಸಿಂದ ಮಿಕ್ಸ್ ಮಾಡ್ತೀವಿ. ಪೋಯಕ್ಕೆ ಹೆಂಗೆ ಮಾಡ್ತೇವಲ್ಲ ರೀ, ಅದೇ ಥರನೇ ಮಾಡತ್ತಿದ್ದಳು. ಎಲ್ಲ ಹೆಚ್ಚ ಎಲ್ಲ ಚೆಂದಾಗಿ ಕುದೀತ್ರಿ ಈಗ. ಅದಕ್ಕೆ ಅದ್ರಾಗ ಮಿಕ್ಸ್ ಮಾಡುವ ಅಂತ ಹೇಳಿದ ಅಳ್ಳದೆಲ್ಲ ತೈಸಿಟ್ಟಾಳಲ್ರಿ. ಹಾಗಾಗಿ ಅದ್ರಾಗ ಏನೋ ಮಿಕ್ಸ್ ಮಾಡ್ಬೇಕನ್ನೋದ್ರಾಗ ಒಂದು ಸ್ವಲ್ಪ ಗರಂ ಭಾಳ ಇತ್ತಲ್ರಿ ಅದು, ಆಕಿಗೇನು ಮಿಕ್ಸ್ ಮಾಡೋಕ್ಕೆ ಬರ್ಲಾಗಿತ್ತು. ಅದಕ್ಕೆ ನಾನೇ ಒಂದು ಸ್ವಲ್ಪ ತೊಗೊಂಡು ಬಿಸಿ ಭಾಳ ಇತ್ತು ಎಣ್ಣೆಗೆ, ಆದ್ರೆ ಎಣ್ಣೆ ಅದು ಒಂದು ಸ್ವಲ್ಪ ಕಡಕಿತ್ತಲ್ರಿ. ಹಾಗಾಗಿ ಮತ್ತೆ ಎಲ್ಲಿ ಕಾಲು ಮೇಲೆ ಚೆಲ್ಕೊಳಂಗಿಲ್ಲ ಅಂತೇಳಿ ಕೇಸಿಂದ ಅದಿಷ್ಟ ತೊಗೊಂಡು ನಾನೇ ಮಿಕ್ಸ್ ಮಾಡಕತ್ತಿದ್ರಿ.
ಸೊಕ್ಕಾಸ್ ತಿರುಗಾಡಕ್ಕೆ ಎಣ್ಣೆ ಸುಡ್ತದ. ಸ್ವಲ್ಪ.
ಅಪ್ಪ, ಇದು ಇದು ಎಲ್ಲಿಗೆ ಸೇರಿಸ್ತು? ಈಗ ಬರ್ತದಲ್ಲ, ಒಂದ್ಸಲ ಈಗ ಬರ್ತದ, ಒಂದ್ಸಲ ಬಿಟ್ಟು ಬರ್ತದ. ಈಗ ಒಂದು ಪ್ಯಾಕಿ ಬರ್ತದ. ಈಗ ಈಗ ಬರ್ತದ ನೋಡು. ಉಂಡಾಗ ನಾವು ಇರೋ.
ಲ ಲ ಐತೆ.
ಮಂಡಕ್ಕಿ ಸುಸ್ಲಾನ ಭಾಳ ಚೆಂದಾಗಿ ಮಾಡಿದಳು ರೀ. ಆದ್ರೆ ಮಿದುವಾಗಿ ಮೆತ್ತಗೆ ಕೂಡ ಅದು ಚೆಂದಾಗಿತ್ತು. ಆದ್ರೆ ಒಲೆ ಮೇಲೆ ಇಟ್ಟು ಒಂದು ಸ್ವಲ್ಪ ಎತ್ತಕ್ಕೆ ತಿರುವಾಕಕ್ಕೆ ಬರ್ಲಾಗಿತ್ತು. ಯಾಕೆಂದರೆ ಈ ಸುಸ್ಲ ಅಂತೂ ಒಂದು ಸ್ವಲ್ಪ ಗರಂ ಅಲ್ಲಂದ್ರೆ ಅಂತೂ ಅಷ್ಟೇನು ಚೆಂದ ಆಗಂಗಿಲ್ಲ ಅಲ್ರಿ. ಅದಕ್ಕೆ ನಾನು ಆಕಿ ಸರ್ಸ್ಕೆಸಿಂದ ಮತ್ತೊಂದು ಸ್ವಲ್ಪ ತಿರುವಾಕೇಸಿಂದ ಒಂದು ಸ್ವಲ್ಪ ಗರಂ ಮಾಡಾಕತ್ತಿದ್ದೆ.
ಈಗ ಮುತ್ತೆ ಹಾಕೊಳ್ಳಿ.
ಇಲ್ಲಿ ಇಟ್ರೆ ನಿಂದ್ರ.
ಒಯ್ನಿ ಅಷ್ಟು ಮುತ್ತೆ ಒಯ್ ಚೆನ್ನು. ಹಿಟ್ಟು ನಾದಿಟ್ಟೇನ್ರಿ, ಈಗ ಚಪಾತಿ ಹಂಚಿ ಇಡಬೇಕು. ಇವಾಗ ಚಪಾತಿ ತೆಗೆದ್ರಿ ಅದಕ್ಕೆ ಇಟ್ಟಿದ ತಗೋ ತಗೋ.
ಟೈಮ 5:30 ಆಗ್ಯದ್ರಿ. ಹೋಗ್ಬೇಕೀಗ ಹೊಲಕ್ಕೆ. ಮುಂಜಾನಂತ ದೊಡ್ಡನೆ ಬಂದೆ, ಎಷ್ಟಕ್ಕೆ 8ಕ್ಕೆ ಅದು ಬಂದೇವ್ರಿ. ಡೈಲಿ ಅಂತೂ ಹೊಲಕ್ಕೆ ಬರಲೇಬೇಕು.
ಮಾಡಬೇಕು. ಮುತ್ತೇನು ಇವತ್ತ ಊರಿಗೆ ಹೋಗಿದ್ದರಿ, ಅದಕ್ಕೆ ಸಂಜೆ ಟೈಮಿಗೆ ಬಂದಾರ.
ಇಲ್ಲ ಬರ್ತಾನೆ ಅಂದ್ರೆ ಹೊಂಟಿದ ಯಾರ್ದು ಟಮ್ಟಮಿ?
ನಾವು ಹೊಲ್ದಿಂತ ಮನೆಗೆ ಬರೋದ್ರಾಗಂತೂ ನಮ್ಮವರು ಹಿಟ್ಟು ನಾದಿ ಚಪಾತಿ ಮಾಡಕತ್ತಿಳ್ರಿ. ಇನ್ನು ಈಗ ಫಸ್ಟ್ ಮಾಡಕತ್ತಾಳ. ಹಿಟ್ಟ ನಾದಿಟ್ಟಿಳು. ಅದಕ್ಕೆ ನಾ ಮಾಡ್ತೀನಿ ತಡ ಸರಿವಾ, ನಾನೇ ಮಾಡ್ತೀನಿ ಬಿಡು ಅಂತೇಳಿ ಆಕಿನೇ ಮಾಡಕತ್ತಿದ್ದಳು.
ಮಮ್ಮಿ, ಏನು ಮಾಡ್ಲತ್ತಿ? ನಾ ಬರ್ಲಿ ಹಾಕುತ್ತೀನಿ.